ಸರ್ಕಾರಿ ನೌಕರಿ ಇಲ್ಲದ ಪ್ರತಿಯೊಂದು ಕುಟುಂಬಕ್ಕೂ ತೇಜಸ್ವಿಯನ್ನು ಸರ್ಕಾರಿ ನೌಕರಿ ನೀಡಲಿದ್ದಾರೆ.
ಆದರೆ ಏನೇ ಆಗಲಿ ಅವರು ದುರಾಸೆಗೆ ಮಣಿಯುವುದಿಲ್ಲ. ತೇಜಸ್ವಿ ಈ ಬಾರಿ ಚುನಾವಣೆಗೆ ಸ್ಪರ್ಧಿಸುತ್ತಿಲ್ಲ. ಒಬ್ಬ ನಿರುದ್ಯೋಗಿ ಯುವಕ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾನೆ ಮತ್ತು Mahagathbandhan ಸರ್ಕಾರ ರಚನೆಯಾಗಲಿದೆ.
ಈ ಚುನಾವಣೆಯಲ್ಲಿ ನಿಮಗೆ ಕಂಡುಬರುವ ಪ್ರಮುಖ ಸಮಸ್ಯೆಗಳು ಯಾವುವು?
ತುಂಬಾ ಧನ್ಯವಾದಗಳು ಪ್ರಣವ್. ಮತ್ತು ಈ ಬಾರಿ ಬಿಹಾರದ ಚುನಾವಣೆ.
ಈಗ ಆಗ್ರಾಕ್ಕೆ ಹೋಗೋಣ.
ಯಾವ ನಾಯಕರು ಹೋರಾಡ್ತಿಲ್ಲ, ತೇಜಸ್ವಿ ಹೋರಾಡುತ್ತಿಲ್ಲ. ಈ ಬಾರಿ ಯುವಕರು ತಮ್ಮ ಭವಿಷ್ಯಕ್ಕಾಗಿ ಚುನಾವಣೆಯಲ್ಲಿ ಹೋರಾಡುತ್ತಿದ್ದಾರೆ.
ಯುವಕರೇ,
ಯುವಕರು ಯಾಕೆಂದ್ರೆ ನೋಡಿ, 2005ರಲ್ಲಿ ಬಿಹಾರದಲ್ಲಿ ಜನಿಸಿದ ಮಗು ಇಂದು ಮೊದಲ ಬಾರಿಯ ಮತದಾರ.
205ರಲ್ಲಿ, ಸರಿ ಸರಿ.
2005ರಿಂದ ಇದು 2025.
ಮೊದಲ ಬಾರಿ.
ಅವರು ಮೊದಲ ಬಾರಿಯ ಮತದಾರ. ಹಾಗಾಗಿ ಬಹಳಷ್ಟು ಯುವ ಮತದಾರರಿದ್ದಾರೆ. ಕಳೆದ 20 ವರ್ಷಗಳಲ್ಲಿ ಬಿಹಾರದಲ್ಲಿ ಒಂದೇ ಒಂದು ಕಾರ್ಖಾನೆ ಸ್ಥಾಪನೆಯಾಗಿಲ್ಲ. ಯಾವುದೇ ಉದ್ಯೋಗ ಖಾಲಿ ಹುದ್ದೆಗಳನ್ನು ಪ್ರಕಟಿಸಲಾಗುತ್ತಿಲ್ಲ. ಒಂದು ವೇಳೆ ಖಾಲಿ ಹುದ್ದೆಯನ್ನು ಪ್ರಕಟಿಸಿದರೂ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಅದನ್ನು ರದ್ದುಗೊಳಿಸಬೇಕಾಗುತ್ತದೆ. ಮತ್ತು ಅದಕ್ಕಾಗಿಯೇ ಜನರು ತೇಜಸ್ವಿಯನ್ನು ನಂಬುತ್ತಿದ್ದಾರೆ. ಏಕೆಂದರೆ ಅವರಿಗೆ 17 ತಿಂಗಳುಗಳ ಕಾಲ ಅವಕಾಶ ಸಿಕ್ಕಿದಾಗ ಅವರು 2020ರ ಚುನಾವಣೆಯಲ್ಲಿ ವಿಶೇಷವಾಗಿ ಯುವಕರಿಗೆ, ಬಿಹಾರದ ನಿರುದ್ಯೋಗಿಗಳು ಮತ್ತು ಯುವ ಜನರಿಗೆ ತಮಗೆ ಒಂದು ಅವಕಾಶ ನೀಡಿ ಮುಖ್ಯಮಂತ್ರಿಯಾದರೆ 10 ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ನೀಡುವುದಾಗಿ ಭರವಸೆ ನೀಡಿದ್ದರು. ಆದರೆ ಅವರಿಗೆ ಒಂದು ಅವಕಾಶ ಸಿಕ್ಕಿತು. 17 ತಿಂಗಳುಗಳಲ್ಲಿ ಅವರು 5 ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ನೀಡಿದರು. ಬಿಹಾರದ ಇತಿಹಾಸದಲ್ಲಿ ಇದು ಅಸಾಧ್ಯವೆಂದು ಹೇಳುತ್ತಿದ್ದರು ಮತ್ತು ಹಣ ಎಲ್ಲಿಂದ ಬರುತ್ತದೆ ಎಂದು ಕೇಳುತ್ತಿದ್ದ ಅದೇ ಮುಖ್ಯಮಂತ್ರಿಯಿಂದ ಇದನ್ನು ಸಾಧಿಸಿದ್ದು ಐತಿಹಾಸಿಕವಾಗಿದೆ. ಮತ್ತು ಗಾಂಧಿ ಮೈದಾನದಲ್ಲಿ ತಮ್ಮ ಕೈಯಾರೆ ನೇಮಕಾತಿ ಪತ್ರಗಳನ್ನು ವಿತರಿಸುವ ಕೆಲಸ ಮಾಡಿದರು. ಅದಕ್ಕಾಗಿ ಎಲ್ಲಾ ಯುವಕರು ತೇಜಸ್ವಿ ಅವರನ್ನ ನಂಬುತ್ತಾರೆ ಮತ್ತು ಬಿಹಾರದ ಯುವಕರಿಗಾಗಿ ಮತ್ತು ರಾಜ್ಯದ ಒಳಿತಿಗಾಗಿ ಮತ್ತು ಪ್ರಗತಿಗಾಗಿ ಯಾರಾದರೂ ಕೆಲಸ ಮಾಡುವುದಾದರೆ ಅದು ಕೇವಲ ತೇಜಸ್ವಿ ಮತ್ತು Mahagathbandhan ಸರ್ಕಾರವೇ ಆಗಿರುತ್ತದೆ ಎಂದು ನಂಬಿ ಭರವಸೆಯಿಂದ ಅವರನ್ನು ನೋಡುತ್ತಾರೆ.
ಈ ಚುನಾವಣೆಯ ಅತಿ ದೊಡ್ಡ ವಿಷಯವೆಂದರೆ 1 ಕೋಟಿ 40 ಲಕ್ಷ ಮಹಿಳೆಯರ ಖಾತೆಗಳಿಗೆ ₹10,000. ಇದು ಚುನಾವಣೆಯ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತಿದೆ ಎಂದು ನಿಮಗೆ ಅನಿಸುತ್ತದೆಯೇ?
ನೋಡಿ, ಒಂದ್ ರೀತಿಯಲ್ಲಿ ಯಾರು ಇದನ್ನು ಪಡೆದಿದ್ದಾರೋ ಆ ಮಹಿಳೆಯರಿಗಾಗಿ ಎಂದು ನೀವು ಹೇಳಬಹುದು.
ನಮ್ಮ ಪ್ರೀತಿಯ
ಅವರ ಮನೆಗಳಲ್ಲಿ ಉದ್ಯೋಗವಿಲ್ಲ, ಹಣದುಬ್ಬರ ಗಗನಕ್ಕೇರಿದೆ ಮತ್ತು ಈ ಚುನಾವಣೆ ಬಂದಾಗ ಮಾತ್ರ ₹10,000ಗಳನ್ನು ವರ್ಗಾಯಿಸಲಾಯಿತು. ಇದು ಸ್ವಲ್ಪ ಮೊದಲೇ ಆಗಿದ್ರೆ ನಾವು ಅದನ್ನು ನೋಡ್ತಿದ್ದೆವು. ಇದನ್ನು ಉದ್ಯೋಗಕ್ಕಾಗಿ ಮಹಿಳೆಯರಿಗೆ ಸಾಲವಾಗಿ ನೀಡಲಾಗಿದೆ ಎಂದು ಮೊದಲು ಹೇಳಲಾಗಿತ್ತು.
ಎಲ್ಲ ವಿಷಯಗಳು.
ಆದರೆ ವಿರೋಧ ಪಕ್ಷಗಳು ಈ ವಿಷಯವನ್ನು ಚರ್ಚಿಸಲು ಪ್ರಾರಂಭಿಸಿದಾಗ ಮತ್ತು ಬಿಹಾರದಲ್ಲಿ ಇದರ ಬಗ್ಗೆ ಚರ್ಚೆ ಆರಂಭವಾದಾಗ, ಆಗ ಕೇವಲ 2 ದಿನಗಳ ಹಿಂದೆ ಮುಖ್ಯಮಂತ್ರಿಯಿಂದ ಹಿಡಿದು NDAಯ ಎಲ್ಲ ನಾಯಕರು ಇದು ಸಾಲವಲ್ಲ ಎಂದು ಹೇಳಿದ್ದನ್ನು ನೀವು ನೋಡಿರಬೇಕು. ನಾವು ನಿಮಗೆ ಹೇಳುತ್ತಿದ್ದೇವೆ, ಇದು ಲಂಚ. 1.5 ಕೋಟಿ ಮಹಿಳೆಯರ ಖಾತೆಗಳಿಗೆ ಹೋಗಿರುವ ಹಣ ಈ 10 ಲಕ್ಷ ಲಂಚವಾಗಿದೆ. ಇವರು ತಮ್ಮ ಒಂದು ಓಟಿಗೆ ಬೆಲೆ ಕಟ್ಟಿದ್ದಾರೆ. ಅವರು ಹೇಳುತ್ತಿರುವ ಇನ್ನೊಂದು ವಿಷಯವೆಂದರೆ ಉದ್ಯೋಗಕ್ಕಾಗಿ. ನೀವೇ ಹೇಳಿ, 10,000ಕ್ಕೆ ಈ ಮಹಿಳೆಯರು ಯಾವ ರೀತಿಯ ಕೆಲಸ ಮಾಡುತ್ತಾರೆ? 1.5 ಕೋಟಿ ಮಹಿಳೆಯರು ತಮ್ಮ ಮನೆಗಳಿಗೆ ಹೊಲಿಗೆ ಯಂತ್ರಗಳನ್ನು ಖರೀದಿಸಿದರೆ ಒಂದು ಹೊಲಿಗೆ ಯಂತ್ರಕ್ಕೆ ₹10,000 ಆಗುತ್ತದೆ ಎಂದು ನಾನು ಅಂದುಕೊಳ್ಳುತ್ತೇನೆ. ಹಾಗಾದ್ರೆ ಅವಳು ಹೊಲಿಗೆ ಮಾಡುವುದಾದ್ರೆ ಯಾರು ಹೊಲಿಸಿಕೊಳ್ಳುತ್ತಾರೆ? ಎಂದು ಹೊಲಿಗೆ ಶುರು ಮಾಡಿದರೆ ಅವರ ವ್ಯಾಪಾರ ಹೇಗೆ ನಡೆಯುತ್ತದೆ? ಹೊಲಿಗೆ ಮಾಡಿಸೋದಕ್ಕೂ ಹಣ ಇರಬೇಕು.
ನೀವು ಜನರೊಂದಿಗೆ ಮಾತನಾಡಿದಾಗ ಅವರೆಲ್ಲರೂ ಬಿಜೇಶ್ವಿ ಮತ್ತು ನಿಮ್ಮ ಬಗ್ಗೆ ಮಾತನಾಡುತ್ತಾರೆ, ಆದರೆ ಅವರು ಭಾವುಕರಾಗುತ್ತಾರೆ ಮತ್ತು ಲಾಲು ಅವರನ್ನು ಮಿಸ್ ಮಾಡಿಕೊಳ್ಳುತ್ತಾರೆ.
ನೋಡಿ, ನೀವು 90ರ ದಶಕದಿಂದ ನೋಡಿದ್ದೀರಿ ಮತ್ತು ವಿಶೇಷವಾಗಿ ಬಿಹಾರದ ಜನರು, ಆ ಸಮಯದಲ್ಲಿ ನಾನು ತುಂಬಾ ಚಿಕ್ಕವಳಾಗಿದ್ದೆ. ನೀವೆಲ್ಲರೂ, ವಿಶೇಷವಾಗಿ ನ್ಯೂಸ್ ಚಾನೆಲ್ಗಳ ಹಿರಿಯ ಪತ್ರಕರ್ತರು ಮತ್ತು ಬಿಹಾರದಲ್ಲಿ ಚುನಾವಣೆಗಳ ಬಗ್ಗೆ ಮಾತನಾಡಿದ ತಕ್ಷಣ ಕೇವಲ ಒಬ್ಬ ಮತ್ತು ಒಬ್ಬನೇ ಒಬ್ಬ ಮುಖ ಮುಂಚೂಣಿಗೆ ಬರುತ್ತದೆ ಎಂದು ನನಗೆ ಅನಿಸುತ್ತದೆ. ಅದು Lalu Prasad Yadav ಅವರದ್ದು. ಇಂದಿಗೂ ಅವರು ನೆಲಮಟ್ಟದಲ್ಲಿ ಕಾಣಿಸುವುದಿಲ್ಲ. ಆದರೆ ನೀವು ವರ್ಚಸ್ಸಿನ ಬಗ್ಗೆ ಮಾತನಾಡಿದರೆ ಲಾಲು ಯಾದವ್ ತಮ್ಮದೇ ಆದ ಲೀಗ್ನಲ್ಲಿದ್ದಾರೆ ಎಂದು ನಾನು ನಂಬುತ್ತೇನೆ. ಅವರಂತೆಯೇ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ ಮತ್ತು ಇಂದಿಗೂ ಅವರು ಹೇಳುವ ವಿಷಯಗಳನ್ನು ಜನರು ಇನ್ನೂ ಚರ್ಚಿಸುವುದನ್ನು ನೀವು ನೋಡುತ್ತೀರಿ. ಮಹಿಳೆಯರು ಮತ್ತು 5 ಮತ್ತು 10 ವರ್ಷದ ಮಕ್ಕಳು ಕೂಡ ಲಾಲು ಯಾದವ್ ಪರವಾಗಿ ಘೋಷಣೆಗಳನ್ನು ಕೂಗುತ್ತಾರೆ.
ನನಗೆ ಒಂದು ವಿಷಯ ಹೇಳಿ. 1.5 ತಿಂಗಳ ಹಿಂದೆ ವಿರೋಧ ಪಕ್ಷಕ್ಕಿದ್ದಂತಿದ್ದ ವೇಗವು ಕಳೆದ ತಿಂಗಳಲ್ಲಿ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಹೀಗೆ
ನೋಡಿ, ಇದು ಹೀಗೆ ಯಾಕೆ ಇದೆ? ಯಾಕೆಂದ್ರೆ ಯಾರೂ ಬಿಹಾರದ ಬಗ್ಗೆ ಮಾತಾಡುತ್ತಿಲ್ಲ. ಪ್ರಧಾನಮಂತ್ರಿಯಿಂದ ಹಿಡಿದು NDAಯ ಯಾವುದೇ ನಾಯಕರವರೆಗೆ ಯಾರೂ ಬಿಹಾರದ ಒಳಿತಿನ ಬಗ್ಗೆ, ಬಿಹಾರದ ಪ್ರಗತಿಯ ಬಗ್ಗೆ, ಬಿಹಾರದ ನಿರುದ್ಯೋಗಿ ಯುವಕರ ಬಗ್ಗೆ ಅಥವಾ ವಲಸೆಯ ಸಮಸ್ಯೆಯ ಬಗ್ಗೆ ಮಾತನಾಡುವುದಿಲ್ಲ. ನೋಡಿ, ಕೇವಲ 2 ದಿನಗಳ ಹಿಂದೆ ಪ್ರಧಾನಮಂತ್ರಿಯವರು ವೇದಿಕೆಯಿಂದ ನಾಡ ಪಿಸ್ತೂಲುಗಳ ಬಗ್ಗೆ ಮಾತನಾಡಿದರು. ನಮಗೆ ಇಂತಹ ಪ್ರಧಾನಮಂತ್ರಿ ಸಿಕ್ಕಿರುವುದು ಈ ದೇಶದ ದುರದೃಷ್ಟ.
ಬಿಹಾರದ ಜನರ ದುರದೃಷ್ಟವೇನೆಂದರೆ ಪ್ರಧಾನಮಂತ್ರಿಗಳು ಉದ್ಯೋಗದ ಬಗ್ಗೆ ಮಾತನಾಡಬೇಕಿತ್ತು, ಆದರೆ ಬದಲಿಗೆ ಅವರು ದೇಶಿ ಪಿಸ್ತೂಲ್ಗಳ ಬಗ್ಗೆ ಮಾತನಾಡುತ್ತಾರೆ. ಪ್ರಧಾನಮಂತ್ರಿಗಳು ಬಂದೂಕುಗಳ ಬಗ್ಗೆ ಮಾತನಾಡುತ್ತಾರೆ, ಆದರೆ ತೇಜಸ್ವಿ ಬಿಹಾರದ ಒಳಿತು ಮತ್ತು ಯುವಕರ ಉದ್ಯೋಗದ ಬಗ್ಗೆ ಮಾತನಾಡುತ್ತಾರೆ. ಮತ್ತು ಬಾರಿ ಬಿಹಾರ ತೇಜಸ್ವಿಯೊಂದಿಗೆ ಒಂದಾಗಿದೆ ಮತ್ತು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸುತ್ತಿರುವುದು ತೇಜಸ್ವಿ ಅಲ್ಲ. ಒಬ್ಬ ನಿರುದ್ಯೋಗಿ ಯುವಕ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾನೆ ಮತ್ತು Mahagathbandhan ಸರ್ಕಾರವನ್ನು ರಚಿಸಲಿದೆ.